Sudeep sir, Sharada ಇಲ್ಲಿ. ಸೀಸನ್ ಟೆನ್ ಮಾಡ್ಬೇಕಾದ್ರೆ ನೀವು you so you know you simultaneously concentrated on Max shooting, but ಈ ಸತಿ ಬಿಗ್ ಬಾಸ್ ಬಂತು, ಸೀಸನ್ ಹೊಸ ಅಧ್ಯಾಯನೂ ಆಯಿತು, ಬಟ್ max ರಿಲೀಸ್ ಬಗ್ಗೆ ಏನೂ ಇಲ್ಲ.
ಅದು ಬೇರೆನೇ ಅಧ್ಯಾಯ. Getting ready. So production houses from Tamil Nadu, ಅವ್ರಿಗೆ ಅವ್ರದ್ದೇ ಆದಂಥ ಕೆಲವು ಗ್ಲಿಚಸ್ ಇದೆ ಆ್ಯಂಡ್ ಮಾಡ್ಕೊಂಡು ಬರ್ತಾ ಇದ್ದಾರೆ. So I think they'll get back. ಸಿನಿಮಾದು ನಮ್ಮ ಕಡೆಯಿಂದ ಏನಾಗಬೇಕು ಎಲ್ಲ ಕಂಪ್ಲೀಟ್ ಮಾಡಿದ್ದೀವಿ, ಚೆನ್ನಾಗಾಗಿದೆ. I think they'll come. I think ಎಲ್ಲದ್ರದ್ದು ಅಂತೆ ಕಂತೆ ರಿಲೀಸಸ್ ಎಲ್ಲ ನೋಡಿ, because they want to release all over India, they are taking some time on that. That's all it is.
Is there a difference or something, sir? May I ask?
Difference of what?
Creative differences or the, like, you know, he wants.
How film is over, how can there be a creative difference?
No, I mean to say a date issue, like he wants to come with some terms and conditions, uh, the Tamil producer.
ಬರಲಿ.
No, I'm asking, is there anything like that that is delaying?
ಅರೆ, ಡೈರೆಕ್ಟಾಗಿ ಕೇಳಿ, ಏನು ಕೇಳಕ್ಕೆ ಹೋಗ್ತಾರೆ, ಡೈರೆಕ್ಟಾಗಿ ಕೇಳಿ.
ಅದೇ ಡಿಫ್ರೆನ್ಸಸ್ ಏನಾದ್ರು ಇದೆಯಾ ಅಂತ.
ಯಾರ ಮಧ್ಯೆ?
ನೀವು ಪ್ರೊಡ್ಯೂಸರ್, ನೀವು ಪ್ರೊಡ್ಯೂಸರ್ ಅಲ್ವಾ ಈ ಫಿಲಮ್ಗೆ? So Part okay, but
partner. ಪಾರ್ಟ್ನರ್ಗೆ partner ಮಧ್ಯೆ ಡಿಫ್ರೆನ್ಸ್ ಹೆಂಗೆ ಬರುತ್ತೆ? ಪಿಕ್ಚರ್ ಹೊರಗೆ ಬರಲಿಲ್ಲ ಅಂದ್ರೆ ದುಡ್ಡು ವಾಪಸ್ ಬರೋದು ಬೇಡವಾ?
ಬಟ್ ಏನಕ್ಕೆ ಇದು ಪ- ಪ್ರತಿ ಸತಿ ಡಿಲೇ ಆಗ್ತಾ ಇದೆ ಸರ್? ಟ್ವೆಂಟಿ ಸೆವೆಂತ್ ಎಲ್ಲರೂ ಕಾಯ್ತಾ ಇದ್ರೆ. ಇನ್ಫ್ಯಾಕ್ಟ್ ನಿಮ್ ಫ್ಯಾನ್ಸ್ ಅಂತೂ ಲೈಕ್ max ಬಗ್ಗೆ ಬೇರೆ ತರ ಟ್ರೋಲ್ ಮಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ ಪರ್ಟಿಕ್ಯುಲರ್ ಆಗಿ, ಅದಕ್ಕೆ ಕೇಳಿ.
ಸಿ, ತುಂಬ ಹಿಂದೆ ಒಂದು ಒನಿಡಾ ಟಿ ವಿ ಅಂತ ಆ್ಯಡ್ ಬರ್ತಾ ಇತ್ತಮ್ಮ. ನನಗೆ ಯಾವಾಗಲೂ ಗೊತ್ತಾಗಿಲ್ಲ ಯಾಕೆ ಇವ್ರು ಇಷ್ಟು ಕೆಟ್ಟದಾಗ ಕೊಂಬೆಲ್ಲ ಇಟ್ಕೊಂಡು ಮಾಡ್ತಾ ಇದಾರೆ ಅಂತ. It said a line, you know, neighbours envy, owners pride. That's when I got to know every negative publicity is also publicity at times. ಅವ್ರು ಮಾಡ್ತಾ ಇದ್ದಾರೆ ಬಿಡಿ, ನಾವಂತೂ ಹೇಳಿಲ್ಲ. ಈಗ ಒಬ್ಬ ಪ್ರೊಡ್ಯೂಸರ್ ಅವರು ದುಡ್ಡು ಹಾಕಿದ್ದಾರೆ. ಈಗ ಸಿನಿಮಾ ಬಂದ್ರೇನೆ ಬರೋದು ಅಂದಾಗ ಡಿಫ್ರೆನ್ಸ್ ಎಲ್ಲಿಂದ ಬರುತ್ತೆ? He has his own glitches. That's what I they are thinking in other term which we need to accept. ಅಷ್ಟೇ, ಬೇರೇನಿಲ್ಲ. ಅದರಲ್ಲಿ ಏನಿದೆ ಡಿಫ್ರೆನ್ಸ್ ಏನಿದೆ? ಇಡೀ ಸಿನಿಮಾನೇ ಒಟ್ಟಿಗೆ ನಡ್ಸ್ಕೊಂಡ್ ಬಂದಿದೀವಂತೆ. ಸಿನಿಮಾ ನಿಂತೋದಾಗ ಇದು ಕೇಳಿದ್ರೆ ಕರೆಕ್ಟ್ ಆಗಿರುತ್ತೆ. Of course there can be difference of opinion ಅಂತ. What is there?